ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು ನಗುವಿನ ಒಡತಿ ಕನ್ನಡ ವ್ಲಾಗ್. ಆ್ಯಕ್ಚುಲಿ ಇವತ್ತು ಅಮಾವಾಸ್ಯೆ, ಫ್ರೈಡೇ ಮಾರ್ನಿಂಗಿಂದಲೇ ಸ್ಟಾರ್ಟ್ ಮಾಡಿದ್ದೀನಿ ವ್ಲಾಗು. ಅಮಾವಾಸ್ಯೆ ಪ್ಲಸ್ ಇವತ್ತು twenty eighth February last day ಅಲ್ವಾ, ಹಾಗಾಗಿ ಪ್ಲಸ್ ಇನ್ನೊಂದು ಏನಂತ ಹೇಳಿದರೆ, ಇವತ್ತಿಂದ ಮಾರ್ಚ್ ಫಿಫ್ತ್ವರೆಗೂ ನೀವು ಒಂದು ವಾರ ಏನಿದೆ ಆ ಒಂದು ವಾರ ಪೂರ್ತಿ ನೀವು ರಾಯರ ಜ್ಞಾನ ಮಾಡೋದ್ರಿಂದ, ಧ್ಯಾನ ಮಾಡೋದ್ರಿಂದ ಮತ್ತು ಅವ್ರನ್ನ ಪೂಜಿಸಿ ಮನೆಯಲ್ಲಿ ಎರಡು ತುಪ್ಪ ದೀಪ ಹಚ್ಚೋದ್ರಿಂದ, ಕಡ್ಡಿ ಬೆಳಗೋದ್ರಿಂದ ನಿಮಗೆ ತುಂಬಾ ಬೆನಿಫಿಟ್ಸ್ ಇದೆ. ರಾಯರು ತುಂಬ ಒಳ್ಳೇದು ಮಾಡ್ತಾರೆ. ಈ ಒಂದು ವಾರ ಏನಿದೆ ನಿಮ್ಮ ಕೈಲಿ ಆದಷ್ಟು ನೀವು ಬೇಗ ಎದ್ದು ದೇವರಿಗೆ ದೀಪ ಹಚ್ಚಿ, ರಾಯರಿಗೆ ಏನೂ ನೈವೇದ್ಯ ಕೊಡಲೇಬೇಕು ಅಂತಲೂ ಏನಿಲ್ಲ, ನಿಮ್ಮ ಕೈಲಿ ನಿಮ್ಮ ಮನೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಫಲಾಹಾರ ಕೊಡೋದಾಗಲಿ, ಅಥವಾ ನೀವು ತುಂಬಿದ ಬಿಂದಿಗೆ ನೀರಲ್ಲಿ ಒಂದು ಒಂದು ಬಿಂದಿಗೆ ನೀರು, ಸಾರಿ ಒಂದು ಬಿಂದಿಗೆ ಅಂತೀನಿ, ಒಂದು ಗ್ಲಾಸ್ ನೀರು ತೊಗೊಂಡು ಅದಕ್ಕೆ ತುಳಸಿ ಎಲೆ ಹಾಕಿಡೋದಾಗಲಿ, ಒಂದು ಲೋಟ ಹಾಲು ಇಡೋದಾಗಲಿ, ಇವೆಲ್ಲ ಇಡೋದ್ರಿಂದ ರಾಘವೇಂದ್ರಂಗೆ ತುಂಬ ಇಷ್ಟ ಆಗುತ್ತೆ. ನೀವು ಅದನ್ನೆಲ್ಲ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡೋರು ಸಾಧ್ಯ ಆದರೆ ಮಾಡ್ತಾರೆ. ನಮ್ಮಂಥ ಮಿಡಲ್ ಕ್ಲಾಸ್ಗಳು ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಮಾಡೋಣ. ದೇವರು ಎಲ್ಲದಕ್ಕೂ ಒಲಿತಾನೆ, ಅಲಂಕಾರಯುತವಾಗಿ ಮಾಡಿದ್ರೇ ರಾಯರು ಒಲಿಬೇಕು ಅಂತಲೂ ಏನಿಲ್ಲ. ಈ ಮಾಡಿ ಇವತ್ತಿಂದ, ಇವತ್ತು ನೋಡ್ತಿರೋ ಗೊತ್ತಿಲ್ಲ ಅಂತಂದರೆ ನಾಳೆಯಿಂದ ಶುರು ಮಾಡಿ ಮಾರ್ಚ್ ಫಿಫ್ತ್ವರೆಗೂ ತುಂಬ ಒಳ್ಳೆಯದಾಗುತ್ತೆ. ಎಲ್ರಿಗೂ ಒಳ್ಳೇದು ಮಾಡಲಿ ರಾಯರು. ಆ್ಯಂಡ್ ಇವತ್ತು ಬೇಗ ಬೇಗನೆ ಎದ್ದು ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಎಲ್ಲ ಒರೆಸ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ನಾವು ಮನೆ ಒರೆಸುವಾಗ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿನ ಎರಡನ್ನೂ ಮಿಕ್ಸ್ ಮಾಡಿ ನೆಕ್ಸ್ಟ್ ಮನೆ ಒರೆಸೋದ್ರಿಂದ ಆ ಮನೆಯಲ್ಲಿ ನೆಗೆಟಿ ನೆಗೆಟಿವಿಟಿ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ನೀವು ನಿಮ್ಮ ಮನೇಲಿ ಮಾಡ್ತಿದ್ರೆ ಮಾಡಿ. ನಾನು ಒಂದೇ ಸಲ ಏನು ಅರಿಶಿನ ಕುಂಕುಮ ಎಲ್ಲ ಹೊಸ್ಲ ಇಡೋದೆಲ್ಲ ಐಟಮ್ಸ್ ಎಲ್ಲ ಈಚೆ ಇಟ್ಕೊಂಡು ಒಂದೇ ಸಲ ಒರೆಸ್ಕೊಂಡು ಬಂದುಬಿಡ್ತಾಯಿದ್ದೆ. ಅಮ್ಮ ಆ ಮನೇಲಿ ಇದ್ದಿದ್ದ ದೇವ್ರ ಸಾಮಾನೆಲ್ಲನೂ ನಾವು ತೊಳಿಬೇಕಿತ್ತಲ್ವ, ಹಸಿ ನೀರು ಬೇಕಿತ್ತು, ಅದಕ್ಕೋಸ್ಕರ ಹೊರಗಡೆ ಅವ್ರು ಕೆಲಸ ಮಾಡ್ಕೊತಾಯಿದ್ರು. ತಿಂಡಿಗೆ ನಾನು ಅನ್ನ ಒಗ್ಗರಣೆ ಮಾಡಿದ್ದೆ ಗೈಸ್. ಅದು ಬೇಗ ಆಗುತ್ತೆ. ಪ್ಲಸ್ ಈಗ ಸ್ವಲ್ಪ ದಿನದಿಂದ ಹೆವಿ ಕೆಲಸಗಳಾಗಿರೋದ್ರಿಂದ ಶಿಫ್ಟಿಂಗಲ್ಲೆಲ್ಲ ತುಂಬ ಟಯರ್ಡ್ ಅನಿಸುತ್ತೆ. ಅದಕ್ಕೋಸ್ಕರ ಬೇಗ ಯಾವುದಾಗುತ್ತೋ ಅದನ್ನೇ ಮಾಡ್ತಿದ್ದೆ. ಅಂದರೆ ಬಿಸಿ ಬಿಸಿ ಮಾಡ್ತೀನಿ, ನೈಟ್ ಉಳ್ದಿದ್ದು ಅನ್ನಕ್ಕೆಲ್ಲ ಮಾಡೋದಿಲ್ಲ. ಅನ್ನ ಒಗ್ಗರಣೆ ಮಾಡಿದ್ದೆ, ಚೆನ್ನಾಗಿ ಬಂತು. ಅನ್ನ ಅಮ್ಮ ಇವಾಗ ದೇವ್ರ ಫೋಟೋಕ್ಕೆಲ್ಲ ಹೂ ಕಟ್ಕೋತಿದ್ರು. ನಾನು ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ನೆಕ್ಸ್ಟು ಸ್ನಾನಕ್ಕೆ ಹೋಗಿ ಬರೋದೊಂದು ಪ್ಲ್ಯಾನಿಂಗ್ ಇತ್ತು. ಇದು ಹೇಳಿದ್ನಲ್ವ ರಾಧಾಕೃಷ್ಣ, ಅದು ನನ್ನ ತಮ್ಮ ಕೊಟ್ಟಿರೋ ಗಿಫ್ಟ್ ಗೈಸ್. ಇದು ಗಡಿಯಾರ. ಈ ಅಮ್ಮ ಪಾಪುನ ಹೊರಗಡೆ ಕರ್ಕೊಂಡು ಆಟ ಆಡಿಸ್ತಾಯಿದ್ರು. ನಾನು ಸ್ನಾನ ಮಾಡ್ಕೊಂಡು ಬಂದ್ಬಿಡ ಅಂತೇಳಿ ಸ್ನಾನ ಮುಗಿಸ್ಕೊಂಡು ಬಂದು ಈಗ ನೆಕ್ಸ್ಟ್ ಏನೇ ಇದ್ರೂ ದೇವ್ರ ಕೆಲಸ ಮಾಡ್ಕೊಬಿಡೋಣ ಅಂಥೇಳಿ. ಆಮೇಲೆ ಮೊನ್ನೆ ಹಾಕಿದ್ದಿದ್ದು ಹೂವೆಲ್ಲ ಸ್ವಲ್ಪ ಏನೂ ಬಾಡಿರಲಿಲ್ಲ, ಫ್ರೆಶ್ ಆಗೇ ಇತ್ತು. ಬಟ್ ಒಪ್ಪಲ್ವಲ್ಲ ಅದು ಮನಸ್ಸು, ಅದಕ್ಕೋಸ್ಕರ ಮತ್ತೆ ಅದನ್ನೆಲ್ಲ ತೆಗೆದು ನೀಟಾಗಿ ಎಲ್ಲ ಒರೆಸ್ಕೊಂಡೆಲ್ಲ ಆದಮೇಲಿಂದ ನಾನು ದೇವ್ರ ಮನೇನ ಕ್ಲೀನ್ ಮಾಡಿಕೊಂಡೆ. ತುಳಸಿ ಎಲ್ಲ ತಂದು ಇಟ್ಕೊಂಡಿದ್ದೆ ರಾಘವೇಂದ್ರರಿಗೆ, ಅದಕ್ಕೋಸ್ಕರ. ಆದರೆ ಸಂಜೆ ಒಂದು ಸಲ ಟೆಂಪಲ್ಗೆ ಹೋಗಿ ಬರ್ತೀನಿ. ಆ ಫೋಟೋ ಅಕಸ್ಮಾತ್ ಇದೇನೋ ಮೊದಲೇ ಅಪ್ಲೋಡ್ ಮಾಡಿದರೆ ಆ ಫೋಟೋನ ನಾನು ನಾಳೆ ಅಪ್ಲೋಡ್ ಮಾಡಿರ್ತೀನಿ. ದಯವಿಟ್ಟು ಎಲ್ಲನೂ ರಾಘವೇಂದ್ರ ಸ್ವಾಮಿಯವ್ರನ್ನ ಪೂಜಿಸಿ. ಕಷ್ಟ ಇದ್ದವ್ರು ಸ್ವಲ್ಪ ಮಟ್ಟಿಗಾದ್ರು ತಕ್ಕ ಮಟ್ಟಿಗಾದ್ರೂ ಕಡಿಮೆ ಆಗಲಿ. ರಾಯರು ಎಲ್ಲರ ಕೈಲೂ ಹಿಡಿತಾರೆ, ಅವ್ರನ್ನ ನಂಬಿದ್ರೇ ನಮ್ಗೆ ಒಳ್ಳೇದಾಗೋದು ಅಲ್ವಾ? ಜನದ ಮೇಲೆ ನಂಬಿಕೆ ಇಡೋದು ಬಿಡಿ, ಫಸ್ಟು ದೇವ್ರ ಮೇಲೆ ನಂಬಿಕೆ ಇಡಿ, ದೇವರು ಒಳ್ಳೆಯದೇ ಮಾಡ್ತಾರೆ. ನಾನಂತೂ ನಂಬ್ತೀನಿ, ನೀವು ನಂಬಿ, ಅದಷ್ಟೇ ಹೇಳೋಕ್ಕಾಗೋದು. ಈ ಒಂದು ವಾರ ಇವತ್ತಿಂದ ಫ್ರೈಡೇಯಿಂದ ಮಾರ್ಚ್ ಫಿಫ್ತ್ವರೆಗೂ ಒಳ್ಳೆಯ ದಿನಗಳು ಮಾಡಿ. ಆದರೆ ಅಕ್ಕಪಕ್ಕ ದೇವಸ್ಥಾನ ಇದ್ದರೆ, ರಾಯರ ದೇವಸ್ಥಾನ ಇದ್ದರೆ ನೀವು ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಅಮ್ಮನೂ ಸ್ವಲ್ಪ ಸಖತ್ ಟಯರ್ಡ್ ಆಗಿಬಿಟ್ಟಿದ್ರೆ ಪಾಪ, ಅವ್ರಿಗೂ ಕೆಲಸಗಳು ಎಲ್ಲ ತುಂಬ ಇತ್ತು, ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಿದ್ದಾರೆ. ನನ್ನ ವಾಯ್ಸ್ ಸ್ವಲ್ಪ ಕಸಿವಿಸಿ ಅನ್ನಿಸ್ತಾ ಇರಬಹುದು, ಒಂದು ಸ್ವಲ್ಪ ಗಂಟಲು ಹಾಳಾಗಿದೆ, ಅದಕ್ಕೋಸ್ಕರ. ನೋಡಿ ರಾಯರು ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ. ಯಾರೆಲ್ಲ ಅಬ್ಸರ್ವ್ ಮಾಡ್ತೀರೋ ಮಾಡಲ್ವೋ ಗೊತ್ತಿಲ್ಲ, ಬಟ್ ಅಬ್ಸರ್ವ್ ಮಾಡಿ, ಇಲ್ಲಿ ಒಂದು ಮಿರಾಕಲ್ ಆಗುತ್ತೆ. ಅದು ನನಗೆ ಮಿರಾಕಲ್ ಥರನೇ. ರಾಯರು ನಮ್ಮ ಜೊತೆ ಇದ್ದೀವಿ ಅನ್ನೋದು ಒಂದು ಸೂಚನೆ ಕೊಡ್ತಾರೆ, ಅಬ್ಸರ್ವ್ ಮಾಡಿ. ಅದು ನನಗೆ ಪ್ರತಿ ಸತಿ ರಾಯರ ಪೂಜೆ ಮಾಡುವಾಗಲೂ ನನಗೆ ಅದು ಸಿಗುತ್ತೆ, ನಾನು ನಿಮ್ಮ ಜೊತೆ ಇದ್ದೀನಿ ಅನ್ನೋದು ಒಂದು ಧೈರ್ಯ ಕೊಡ್ತಾರೆ. ಹಾಗಾಗಿ ನಾನು ಇವತ್ತು ಇದೆಲ್ಲ ಪೂ ಫೋಟೋ ಏನು ಫೋನ್ ಇಟ್ಟೆಲ್ಲ ನಾನು ರೆಕಾರ್ಡ್ ಮಾಡೋ ಅವಶ್ಯಕತೆ ನನಗಿಲ್ಲ. ಆಮೇಲೆ ನನಗಿಷ್ಟನೂ ಆಗಲ್ಲ. ನನ್ನ ಸಿಸ್ಟರ್ ಒಬ್ಬರು ನನಗೆ ಏನು ಸಜೆಸ್ಟ್ ಮಾಡಿದ್ರು, ನೀನೇನು ಕೈಲೇ ಇಟ್ಕೊಂಡೆಲ್ಲ ದೇವ್ರು ಮಾಡಲ್ಲಲ್ವ, ನಿನ್ನ ಭಕ್ತಿಯಿಂದ ನೀನು ದೇವ್ರು ಮಾಡು, ಅದನ್ನು ಒಂದು ಕಡೆ ಸ್ಟ್ಯಾಂಡ್ ಮಾಡಿ ಇಟ್ಕೊಂಡ್ರೆ ಅದಾಯಿತು, ನಿಂಗೆ ಎಷ್ಟು ಬೇಕು ಅಷ್ಟನ್ನು ಕಟ್ ಮಾಡಿಕೊಂಡು ನೀನು ಎಡಿಟ್ ಮಾಡ್ಕೋಬೋದಲ್ವ ಅಂತ ಒಂದು ಸಜೆಸ್ಟ್ ಮಾಡಿದ್ರು. ಅದಕ್ಕೋಸ್ಕರ ಹೌದಲ್ವ, ಈಗ ಹೇಗಿದ್ರು ಸಪ್ರೇಟ್ ದೇವ್ರ ಮನೆ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಈ ಅವ್ರು ಹೇಳಿದಾಗ ಇದನ್ನು ಫಾಲೋ ಮಾಡಿದೆ. ಬಟ್ ನನ್ನ ಅದೃಷ್ಟ ವೀಡಿಯೋ ಆನ್ ಆಗಿದ್ದಾಗಲೇ ನನಗೆ ಏನು ದೇವರು ನನ್ನ ಜೊತೆ ಇದ್ದೀನಿ ಅನ್ನೋ ಧೈರ್ಯ ಕೊಟ್ಟರು. ಅದನ್ನು ತುಂಬ ಖುಷಿ ಆಗುತ್ತೆ ನನಗೆ. ಈ ಫೋಟೋಸು ದೇವ್ರ ಮನೆಯೆಲ್ಲ ಅಲಂಕಾರ ಮಾಡೋದು ತುಂಬ ಇಷ್ಟ ಆಗುತ್ತೆ, ಖುಷಿನೂ ಅನಿಸುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಅನಿಸುತ್ತೆ ಗೈಸ್. ಇವತ್ತಿನ ದಿನ ಚೆನ್ನಾಗೇ ಇತ್ತು, ಚೆನ್ನಾಗಾಯಿತು ಕೂಡ. ಮನೇಲಿ ಮಾಡಿರೋ ತುಪ್ಪ ಖಾಲಿ ಆಗಿತ್ತು, ಹಾಗಾಗಿ ನಾನು ಅಂಗಡೀಲಿ ತರಿಸ್ಬಿಟ್ಟಿದ್ದೆ. ಮನೇಲಿ ಆಗಿದ್ದಿದ್ರೆ ಹಾಕೋತಾ ಇದ್ದೆ, ಸಪ್ರೇಟ್ ನಾನು ದೇವ್ರ ಮನೇಲಿ ಇಟ್ಕೊಬಿಡ್ತಿದ್ದೆ ತುಪ್ಪ. ಈಗ ಆ ಸುಭಾವ ಊರಲ್ಲಿ ಹಸು ಏನದು ನಾನು ವರ್ಡ್ ಕೇಳಿಕೊಂಡೆ, ಅದು ತೆನೆ ಆಗಿರೋದಲ್ವ, ಹಾಲಲ್ಲಿ ಅದು ತುಪ್ಪ ಆಗೋದಿಲ್ಲ, ಆಮೇಲೆ ಕರಿಯೋಕ್ಕೂ ಆಗೋದಿಲ್ಲ ಅಲ್ವ ಹಾಲು. ಅದಕ್ಕೋಸ್ಕರ ಇವಾಗ ತುಪ್ಪ ನಮ್ಗೆ ಸ್ವಲ್ಪ ಕಸಿವಿಸಿ, ಸಾರಿ ಕಸಿವಿಸಿ ಅನ್ನೋದಲ್ಲ, ಏನದು ಸಾಲ್ಟೇಜು, ಆಮೇಲೆ ತುಪ್ಪ ತುಪ್ಪ ಸಿಗಲ್ಲ ಅಷ್ಟು ಪ್ಯೂರು, ಅಂಗಡೀಲಿ ತರಿಸಿಟ್ಕೋಬೇಕು. ಇವಾಗ ತಾನೇ ಶಿಫ್ಟಿಂಗ್ ಆಗಿದೆ ಅಲ್ವ, ಅದಕ್ಕೋಸ್ಕರ ತುಪ್ಪ ಅಂಗಡಿಲೇ ತರಿಸ್ಕೊಂಡೆ. ಅದು ರಾಯರಿಗೆ ಮಾತ್ರ ಹಚ್ಚುವಾಗೆಲ್ಲ ನಾನು ತುಪ್ಪ ದೀಪನೇ ಹಚ್ಚೋದು. ಅದು ಒಂಥರ ಬೇರೆ ಎಣ್ಣೆಲೂ ಹಚ್ಬೋದು, ಎಣ್ಣೆಗೇನು ಭೇದ ಭಾವ ಅಂತ ಇಲ್ಲ ಅಂತ ಹೇಳ್ತಾರೆ, ಆದರೂ ಅದು ರೂಢಿಲಿ ಬಂದಿರೋದ್ರಿಂದ ಅದೇ ನನಗೆ ಒಂಥರ ನೆಮ್ಮದಿ ಅನಿಸುತ್ತೆ. ಈ ಹೊಸ್ಲಿಗೆಲ್ಲ ಇಟ್ಕೊಂಡೆ, ಇದೆಲ್ಲ ಆದರೆ ನೀಟ್ ಮುಗೀತು ನಂದು ದೇವ್ರ ಮನೆ ರೆಡಿ ಆಗಿರೋ ಕೆಲಸ. ಇದೆಲ್ಲ ಆದಮೇಲೆ ನಾನು ನೀಟಾಗಿ ದೀಪ ಎಲ್ಲ ಹಚ್ಕೊಂಡು ರಾಯರಿಗೂ ಪೂಜೆ ಎಲ್ಲ ಮಾಡಿ ಮನಸ್ಸಿಂದ ಬೇಡ್ಕೋತೀನಿ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ಅಂಥೇಳಿ. ನನಗೆ, ಮಕ್ಕಳಿಗೆ, ಹಸ್ಬೆಂಡ್ಗೆ, ಅಕ್ಕ ಭಾವ, ನನ್ನ ತಮ್ಮ, ಅಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾವು ಎಲ್ಲರಿಗೂ ಒಳ್ಳೇದೇ ಮಾಡ್ತೀವಿ ಅಂದಮೇಲೆ ನಮ್ಗೆ ಒಳ್ಳೇದೇ ಮಾಡಬೇಕು, ಮಾಡಲೇಬೇಕು. ರಾಯರಿಗೆ ನಾನು ಆರ್ಡ್ರ್ ಮಾಡ್ತಾಯಿರೋದು. ರಾಯರು ಯಾವಾಗಲೂ ನನ್ನ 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 ಅಕ್ಕಪಕ್ಕನೇ ಓಡ ಅಂದರೆ ಆ ಥರ ಬೆಂಬಲವಾಗಿ ನಿಂತಿರ್ತಾರೆ ಅಂತ ನಂಬಿದ್ದೀನಿ. ನಂಬಿಕೆ ಉಳ್ಸ್ಕೊತಾರೆ ಅಂತಲೂ ಕಾಯ್ತಿದ್ದೀನಿ. ಆಲ್ರೆಡಿ ತುಂಬ ವಿಷಯದಲ್ಲಿ ನಂಬಿಕೆ ಉಳಿಸ್ಕೊಂಡಿದ್ದಾರೆ ರಾಯರು. ನಾನು ಇನ್ನೊಂದು ವ್ಲಾಗಲ್ಲಿ ನಾನು ತಿ ಹೇಳ್ತೀನಿ, ನಾನೇನೇನು ಹರಕೆ ಇಟ್ಕೊಂಡಿದ್ದೆ ಅದನ್ನೆಲ್ಲ ಎಷ್ಟು ದಿನಕ್ಕೆ ಎಷ್ಟು ಬೇಗ ತೀರಿಸಿದ್ರು ಅಂತ ನಿಮಗೆ ಹೇಳಿ. ನೀವು ನಂಬಿ, ರಾಯರು ನಂಬಿ, ಯಾರೂ ಕೆಟ್ಟೋರಿಲ್ಲ, ಒಳ್ಳೇದು ಮಾಡಲಿ ರಾಯರು. ಈ ಇನ್ನೊಂದು ಹೇಳೋದು ಮರ್ತಿದ್ದೆ, ಈ ಇಷ್ಟು ದೇವರ ಐಟಮ್ಸ್ ಏನಿದೆ ದೇವ್ರ ಫೋಟೋಯಿಂದ ಹಿಡಿದು ಎಲ್ಲ ಸುಬ್ಬವರೇ ಕೊಡಿಸಿರೋದು.
ಇವತ್ತು ಆದರೆ ಈವ್ನಿಂಗ್ ಮೇಲೆ, ಈವ್ನಿಂಗ್ ಆದಮೇಲಿಂದ ರಾಯರ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ.
ಅಂದರೆ ಹೆಣ್ಮಕ್ಳು ಮನೆಯಿಂದ ಬರಬೇಕು ಅಂತ ಹೇಳ್ತಾರಂತಲ್ವ ಶಾಸ್ತ್ರದಲ್ಲಿ, ಅದಕ್ಕೋಸ್ಕರ ಫೋಟೋ, ಕಳಶ, ಅದು ಪ್ಲೇಟು, ಮತ್ತು ಗಂಟೆ, ದೀಪಗಳು ಪ್ರತಿಯೊಂದನ್ನು ಸುಬ್ಬವ್ವ ಕೊಡಿಸಿರುವಂಥದ್ದು.
ಹೋಗಿದ್ದು ಬಂದು ನೆಕ್ಸ್ಟು ನೈಟ್ ಏನಿದೆ ಅಡುಗೆ ಮಾಡ್ಕೊಂಡು ಸಾಂಬಾರು ಮಾಡ್ಕೊಂಡು ತಿನ್ನೋದೆ ಅದೇ ಅಲ್ವಾ. ನಾನೇನಾದರೂ ನೈಟ್ ದೇವಸ್ಥಾನಕ್ಕೆ ಹೋದರೆ ಇವತ್ತಿಂದು ರಾಯರ ಫೋಟೋನ ನಾನು ನಾಳೆ ಬ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ.
ಅದಕ್ಕೋಸ್ಕರ ನಾವು ಇದನ್ನೇ ಯೂಸ್ ಮಾಡ್ತಿದ್ದೀವಿ. ಆ ಮನೇಲಿ ಇದ್ದಿದ್ದೆಲ್ಲ ಅಲ್ಲೇ ಸೇರಿಕೊಂಡಿದೆ. ಅದನ್ನು ಇವತ್ತು ತೊಳೆದು ಇಟ್ಕೊತಾರೆ ಮೇಲೆ. ಇಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು, ಲುಕ್ಕು ಸೂಪರಾಗಿದೆ, ಚೆನ್ನಾಗಾಯಿತು, ನಂಗೆ ಖುಷಿ ಆಯಿತು. ನೀವೆಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಮನೆ ಶಿಫ್ಟಿಂಗು ಇಷ್ಟೊಂದು ರಿಸ್ಕ್ ಅಂತ ನಂಗೆ ಗೊತ್ತಿರಲಿಲ್ಲ ಗೈಸ್, because ನನಗೆ ಇದು ಇದೊಂದು ಮಾತ್ರ ಹೊಸ್ತು, ಅದಕ್ಕೋಸ್ಕರ ಸ್ವಲ್ಪ ಕಷ್ಟ ಆಗಿತ್ತು. ಈಗಲೂ ಬಾಡಿ ಪೇನ್ ಇದೆ ಹೆವಿ. ಆಲ್ರೆಡಿ ನೀವೆಲ್ಲ ಅಬ್ಸರ್ವ್ ಮಾಡಿರ್ತೀರ ಅನಿಸುತ್ತೆ, ಏನೋ ಒಂದು ಮಿರಕಲ್ ನಡೀತು. ಅದೇ ನನಗೆ ದೇವರು ಧೈರ್ಯ ಕೊಡೋದು. ನಾನಿವತ್ತು ಎಷ್ಟೋ ಬೇಜಾರಿದ್ರೂ ಮೇಲೆ ಚೆನ್ನಾಗಿರ್ತೀನಿ, ನಗ್ನಗ್ತಾ ಇರ್ತೀನಿ ಅಂದರೆ ರಾಯರು ಕೊಡೋ ಒಂದು ಸೂಚನೆಯಲ್ಲಿ ಇವತ್ತಲ್ಲ ನಾಳೆ ಎಲ್ಲನೂ ಸರಿ ಹೋಗುತ್ತಲ್ಲ ಅನ್ನೋ ಒಂದು ಧೈರ್ಯದಲ್ಲಿ ನಾನು ಆರಾಮಾಗಿರ್ತೀನಿ, ಆರಾಮಾಗಿದ್ದೀನಿ. ಎಲ್ಲರೂ ಒಳ್ಳೇದು ಮಾಡಲಿ. ನಾನು ಅಂದ್ಕೊಂಡಿದ್ದಿದ್ದು ನಮ್ಮ ಮನೆಯವ್ರಿಗೆಲ್ಲ ಅಂದ್ಕೊಂಡಿರೋದು ಬೇಗ ನೆರವೇರಲಿ ಅಂತ ಕೇಳ್ಕೊತೀನಿ. ರಾಯರು ನಿಮಗೂ ಕೂಡ ಒಳ್ಳೇದು ಮಾಡಲಿ. ತಪ್ಪದೆ ಈ ಒಂದು ವಾರ ಏನಿದೆ ರಾಯರಿಗೆ ನೀವು ಧ್ಯಾನ ಮಾಡಿ, ಪೂಜೆ ಮಾಡಿ. ಇದಾಗಿತ್ತು ಇವತ್ತಿನ vlog. Thank you so much. ದೇವ್ರ ಮನೆ ಕಣ್ಣು ನನ್ನ ಮೇಲೆ ಬೀಳುತ್ತೆ, ನನ್ನ ದೃಷ್ಟಿನೇ ತಾಗುತ್ತೆ ದೇವ್ರ ಮನೆಗೆ. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್, ಮತ್ತೆ ಸಿಗುವ.